ಏನ್ ಮಾಡ್ರ ಕಡೆಗತ್ತೆ?
ಲೇ ಪಿಂಡ್ರಿಗೆ ಅವ್ರೇನ ದೊಡ್ಡವರು ಗೊತ್ತಾತು ಹೊಡೆದ್ರ ನಿಂಗೇನ್ ತಿಳಿತ್ಲಿ?
ಏ ಪಲ್ಲವಿ, ಅದೇನ್ ಹೇಳದ?
ಏನ ಬೀಜ್ಲೇ ನೀನು?
ಆ ಬೀಜದಲ್ಲಿ ಇವತ್ತು ನೀ ಭೂಮಿ ಬಂದ್ ಬಿದ್ದಿ ತಿಳ್ಕೊ. ಏನ ಮಾಡ್ರಿ?
ಓ, ಬರೇ HD ನೋಡ್ತಾವೆ ನೀನು.
ಪಲ್ಲವಿ.
ಅಲ್ಲ ಪಿಕ್ಚರ್ ಲೇ ಅಪ್ಪ.
ಬೈಕ್ ಅಲ್ಲ, ಬೈಕ್ ಅಷ್ಟ ಅಲ್ಲ, ನಿನಗೆ ಕಾರ್ ಕೊಡ್ಸಿ, ಕಾರ್ ಮತ್ತೆ ಕಾರ್.
ಯಾರಿಗೆ?
ನಿನಗ.
ಯಾವ್ದೋ ಒಂದ್ ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ ಅದನ್ ಬಿಟ್ರಿ.
ಏ, ಚಂದಾಗ ಮಾತಾಡ.
ನಾನ ಕೊಡ್ಸೋ ಸೆಕೆಂಡ್ ಹ್ಯಾಂಡು ಅವ್ ಇವತ್ತು ತಗೊಂಡ ನೋಡು ಬ್ರೀಜ, ನನ್ನ ಕೈ ಬಿಟ್ಟ.
ಯಾರ?
ಮೈಲ್ಯ.
ನೀನು ಒಂದ್ ದೊಡ್ಡ ತಗೋ, ಅದಕ್ಕಿಂತ ದೊಡ್ಡ ತಗೋ, ಯಾರು ಬೇಡ ಅಂತಾರ?
ಹಾ.
ಯಾಕೋ ವೀರೇಶನ?
ನೋಡಿ.
ಇವ್ರಣ್ಣ?
ಮನ್ಸಿಗೆ ಬಂದ್ ಹೆಣ್ಣು ಮನಿ ಮಾಡ್ತಂದಾರ, ಹೊಸ್ದಾಗಿ ಇದ್ದಕ್ಕಿ ಹಿಡ್ಕೋಬೇಡ್ರಿ, ನಾನು ನೋಡ್ರಿ.
ಯಾರ?
ನಾನು ಕೈ ಬಿಟ್ಟಿರಿ.
ನೀ ಚಂದಾಗಿದ್ರೆ ನಾವ್ ಇನ್ನೊಬ್ರ ಯಾಕೆ ಹಿಡ್ತಿದ್ವಿ?
ನಾ
ನೀ ಚಂದ ಇಲ್ಲ ಅಂತ ಇನ್ನೊಬ್ಬಕಿನ ಕೈ ನಾವ್ ಹಿಡಿದಿವಿ.
ನಾ ಎಲ್ಲೋ ವೀರನ್ ಬಿಟ್ರೆ ಬ್ಯಾರ್ದಾರ ನೋಡಿಲ್ಲ.
ಅವಿ, ಕಾರ್ ಹಳಿದೋನ್ ಹೊಸದು ಗೊತ್ತಿಲ್ಲ. ನಿನ್ನ ಕರ್ಕೊಂಡು ಹೋಗತ್ತಿಲ್ಲ.
ಹಾ.
ಹಾ.
ಏನ್ ಸೆಕೆಂಡ್ ಹ್ಯಾಂಡ್?
ಹುಂಚಿ ಗಿಡ ಹಳಿದಾಗಿರ್ಬೋದ್ರಿ, ಹುಳಿ ಏನ್ ಕಡಿಮೆ ಆಗಂಗಿಲ್ಲ ಇಲ್ಲ. ಹಾ, ಹಂಗ ನೋಡೋದು.
ಮಾವ, ನಿನ್ ಪಾಳೆ ಬಂದಿಲ್ಲ, ಮತ್ತೆ ಎದ್ದು ನಿಂತು ತೋರ್ಸಿನಿ. ಖದರ್ ಖದರ್ ನಾದಿಲ್ಲಿ.
ಅವನ ತಂಟೆಗೆ ಹೋಗ್ಬೇಡ.
ಯಾಕ?
ಅವಂದು ಇನ್ನೂ ಪವರ್ ಐತಿ.
ಏನ್ ಹಳೆ ಗಾಡಿ ತಗೊಂಡು ಏನ್ ಮಾಡ್ತಿ?
ಹಳಿ ಗಾಡಿ, ಗಾಡಿ ಹಳಿದಾಗಿರ್ಬೋದು, ಇಂಜನ್ ಮಾತ್ರ ಇನ್ನ ಫ್ರೆಶ್ ಐತೆ ಅವಂದು, ಹೌದಿಲ್ಲ?
ಹಾ.
ಜಡ್ಸ! ಹಾ, ಅದು ಜಾನಪದ ಗೀತೆಗೆ.
ನಿಮ್ ಹುಡುಗರು ರೂಪಾಯಿ ಇಲ್ಲ, ಏನ್ ಕೊಡ್ಬೇಕು ಅವ್ರಿಗೆ?
ಇನ್ನು ಹುರುಪಕಾರ ನಾವು ಜಾನಪದ ಗೀತೆ ಹೆಂಗ್ ತಗೊಂಡ್ಬರ್ತೀವಿ ಹಂಗ ಹುರುಪಕಾರ ಅವ್ರು, ಹೌದಿಲ್ಲ?
ಇಲ್ಲ, ಬೇಕಾರ ಏನಾರು ಹುರ್ಪಿ ಬರಕ್ ನಾ ತೋರ್ಸಂದ್ರ
ಅವಿ ಬಾಯ್ಲಿ, ನೀ ತೋರ್ಸೋದ್ ಬೇಡ. ನಿಮ್ ಹೆಣ್ಮಕ್ಳ ಕಡೆ, ಹೆಣ್ಮಕ್ಳ ಎಲ್ಲಿ ಕಾಣವಲ್ಗ್ಯಾರ? ಅದಾರ ಇಲ್ಲ? ನಾ ಹೆಣ್ಮಕ್ಳು ಅದಾರ?
ನೋಡಲ್ಲಿ.
ಏಯ್ ಹುಡುಗರು ಯಾರು ಚಪ್ಪಾಳೆ ಹೊಡಿಬೇಡ್ರಿ.
ಅಲ್ಲೋ ನೀನು.
ಅವ್ರ ಹೆಣ್ಮಕ್ಳ ಕಡೆ ಚಪ್ಪಾಳೆ ಹೊಡೆಸ್ತಾರ ಅವ್ರು.
ಅಲ್ಲೋ ನೀನು. ನಾಲ್ಕೈದ್ರು 400 ಜನ ಕೈ ಎತ್ತಿದಂಗೆ ಎತ್ತಿದ್ರಲ್ಲ, ಶಬಾಷ್. ಹಾಗ ಹಾಗ.
ಏಯ್, ಅಲ್ಲೆಲ್ಲ ಇರೋದು ಹೆಣ್ಮಕ್ಳು.
ಹಾ, ಇದೆಲ್ಲ ನೋಡಲಿ.
ಹಾ.
ಸ್ವಲ್ಪ ಜನ ಇದ್ರು ನಮ್ ಕೀರ್ತಿ ದೊಡ್ಡದೈತಿ.
ಸ್ವಲ್ಪ ಜನ ಅಲ್ಲ. ಅದಾರ, ಬಾಳ ಮಂದಿ ಅದಾರ ಅವ್ರ.
ಅಲ್ಲಿ ಮಣ್ಣು ಕರಿ ಆತರ ಯಪ್ಪ, ಲುಂಗಿ ಕಟ್ಕೋ.
ಕರ್ಲಿ ಕರ್ಲಿ ಕರ್ಲಿ.
ಮಾವ. ಓಯ್.
ಅವಿ ಅವಿ.
ಹೇಳ.
ನಿಮ್ ಹೆಣ್ಮಕ್ಳ ಕಡೆ ಒಂದ್ಸಲ ಚಪ್ಪಾಳೆ ಹೊಡಿಸ್ಬಿಡು ನೋಡು.
ಅವಿ, ನಾವು ಜಾತ್ರಿ ಸಂಬಂಧ ರೊಟ್ಟಿ ಮಾಡಿ ತಡ್ರಿ.
ಏ, ಪಾಲ್ತು ಹೇಳ್ಬೇಡ ನಮಗ, ಚಪ್ಪಾಳೆ ಹೊಡ್ಸತ್ ಹೇಳತ್ತೀವಿ ನಾವು.
ತಡ್ರಿ, ನಮಗ ಸುಸ್ತಾಗೈತಿ, ರೊಟ್ಟಿ ಮಾಡಿ ಜಾತ್ರೆಗ ಅವಂದೇನು. ಹಾ, ಎಲ್ಲ ಸಾವಕಾಶ ಹೊಡಿರಿ, ಸಾವಕಾಶ. ಆಗ ಆಗ ಇಷ್ಟ.
ನೀವು ಕರೆ ಮಾಡುತ್ತಿರೋ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಏನ್ ಮಾಡ್ರ ಕಡೆಗತ್ತೆ?
ಲೇ ಪಿಂಡ್ರಿಗೆ ಅವ್ರೇನ ದೊಡ್ಡವರು ಗೊತ್ತಾತು ಹೊಡೆದ್ರ ನಿಂಗೇನ್ ತಿಳಿತ್ಲಿ?
ಏ ಪಲ್ಲವಿ, ಅದೇನ್ ಹೇಳದ?
ಏನ ಬೀಜ್ಲೇ ನೀನು?
ಆ ಬೀಜದಲ್ಲಿ ಇವತ್ತು ನೀ ಭೂಮಿ ಬಂದ್ ಬಿದ್ದಿ ತಿಳ್ಕೊ. ಏನ ಮಾಡಿ ರಗಡೆ ಅಂದಲ್ಲ?
ಆ?
ಏನ ಮಾಡಿ ರಗಡೆ ಅಂದಲ್ಲ?
ಏನ ಹುಡುಗರು RCB ಸಂಬಂಧ, RCB ಸಂಬಂಧ ಬೆಟ್ ಕಟ್ಟಿ ಸೋತಾವ್.
ಅವಿ.
ನಿಮ್ ಹುಡುಗರು RCB ಸೋತ್.
ಏ, RCB win ಆಗೈತಿ ಇವತ್ತು. RCB win ಆಗೈತಿ. ಬಾಳ ಹಾರಾಡ್ರೆ ಬಾವು ಕಾಣಿಸ್ಬಿಡ್ತೀವಿ ನಾವ್ ಇವತ್ತ.
ಅವ ನೋಡು.
ಹೌದಿಲ್ಲ?
ಸಾಕ್ಷಿ ಸಮೇತ ತೋರ್ಸಾತನವ, ಗೆದ್ದೈತಿ ಗೆದ್ದ.
ಹಾ, ನೀ ಬಾಳ್ ಎಲ್ರ ಬಾಳ್ ಹಾರಾಡಿದ್ರ ಬಾಂಕ ಇವತ್ತು ನೀ.
ಯಾರ್?
ಹೌದಿಲ್ಲ?
ಜಡ್ಸ!
ಏಯ್, ದಂಡಿಗೆ ಎದರಿಲ್ಲ, ದಾಳಿಗೆ ಎದರಿಲ್ಲ.
ಏಯ್.
ಇನ್ನು ಯೂಟ್ಯೂಬಿಗೆ ವಿಡಿಯೋ ಮಾಡಿ ಅನ್ಸ್ತೀನಿ ನಾನು. ಹಾ, ಹಾ, ನಡಿ.
ಏಯ್, ಏನಂದಿ?
ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ.
ಏ, ಹಂಗಲ್ಲ ಅದ. ದಂಡಿಗೆ ಎದ್ರಲ್ಲ, ದಾಳಿಗೆ ಎದ್ರಲ್ಲ, ನಿಮ್ಮಂತ ಮಂಡು ಹುಡುಗರಿಗೆ ಹುಡುಗಿಯರಿಗೆ ಎದ್ರತ್ತೇವ್ ನಾವು, ಹೌದಿಲ್ಲ?
ಏ, ನೀ ಏನ್?
ಏ. ಏ.
ಏಯ್!
ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ದ. ಪಲ್ಲವಿ ಸತಾಳಂತ ಅದ ಗೊಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡ್ರಿ ಈಕಿನ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡ್ತನ್ರ ನಿನ್ನ. ಬಾಳ ಹಾರ್ಯಾಡ್ರಿ ಬಾವುಕ. ಹಾ, ಜಾನಪದ ಗೀತೆ ತಗೊಬರೋಣ್ರಿ.
ಹಾ, ಓಕೆ.
ಹಾ.
ಬಾ, ನೋಡಿ ಬಾ.